ಮತ್ತು ಬಂಜಾರ ಸಮಾಜ ಇಡೀ ಭಾರತ ದೇಶದಲ್ಲಿ ತನ್ನದೇ ಒಂದು ಐತಿಹಾಸಿಕ ಸಂಸ್ಕೃತಿಯ ಒಂದು ಇತಿಹಾಸವನ್ನು ಹೊಂದಿದೆ. ಬಹುಶಃ ಯಾವುದಾದ್ರೂ ಸಮಾಜದಲ್ಲಿ ಇವತ್ತು ದಿವಸ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ರೆ ಅದು ಹೆಮ್ಮೆಯಿಂದ ಹೇಳಬೇಕಾಗ್ತದೆ, ಅದು ಬಂಜಾರ ಸಮಾಜ ಅಂತ ಹೇಳ್ತೀವಿ. ಅಷ್ಟೇ ಅಲ್ಲದೆ ಇವತ್ತು ದಿವಸ ಕಾಯಕ ದುಡಿಮೆಗೂ ಕೂಡ ಇವತ್ತು ದಿವಸ ಬಂಜಾರ ಸಮಾಜ ಶ್ರಮಜೀವಿಗಳು. ತಾವು ದುಡಿತೀರಾ, ಇವತ್ತು ದಿವಸ ಸಂಪಾದನೆ ಮಾಡ್ತೀರಾ, ಆ ದುಡಿದಂತ ಹಣವನ್ನ ಇವತ್ತು ದಿವಸ ಭಕ್ತಿ ಶ್ರದ್ಧೆಯಿಂದ ಇವತ್ತು ದೇವಸ್ಥಾನಗಳಿಗೆ, ಗುಡಿ ಗುಂಡಾರಗಳಿಗೆ ಇವತ್ತು ದಿವಸ ಮಾಡಿದ್ದನ್ನು ನಾವು ನೋಡಿದ್ದೀವಿ. ಯಾಕಂದ್ರೆ ಬಹುಶಃ ನನ್ನಷ್ಟು ಅನುಭವ ಬೇರೆ ಯಾರಿಗೂ ಕೂಡ ಇಲ್ಲ. ಇವತ್ತು ಹೇಳಬೇಕಾಗ್ತದೆ ಬಹಳ ಹೆಮ್ಮೆಯಿಂದ. ಇವತ್ತು ದಿವಸ ನಮ್ಮ ಸ್ನೇಹಿತರಾದಂತ ಉಮೇಶ್ ಜಾಧವ್ ಅವರು ಹೇಳ್ತಾ ಇದ್ರು, ಮೊದಲು ಅವ್ರು ನಮ್ಮ ಪಾರ್ಟಿ ಆಗಿದ್ರು, ಈಗ ಅಲ್ಲಿ ಬೇರೆ ಪಾರ್ಟಿಗೆ ಹೋಗಿದ್ದಾರೆ. ಆದ್ರ ಉಮೇಶ್ ಜಾಧವ್ ಹೇಳ್ತಿದ್ರು, ಸಂತ ಸೇವಾಲಾಲರ ಜಯಂತಿ ಇವತ್ತು ದಿವಸ ನಾನು ನೆನಪಿಸ್ಕೊಳ್ಳಿಕ್ಕೆ ಬಯಸ್ತೇನೆ. ಇವತ್ತು ಬಂಜಾರ ಸಮಾಜದ ಬೇಡಿಕೆ ಆಗಿತ್ತು, ರಾಜ್ಯ ಮಟ್ಟದಲ್ಲಿ ಇವತ್ತು ದಿವಸ ಸಂತ ಸೇವಾಲಾಲರ ದಿನಾಚರಣೆ ಜನ್ಮೋತ್ಸವ ಆಗ್ಬೇಕು ಅಂತೇಳಿ. ಅದನ್ನ ನಾನು ಇವತ್ತಿನ ದಿವಸ ಸಿದ್ದರಾಮಯ್ಯನವರು 2018ರ ಹಿಂದಿನ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಅವರು ನಿಡೋಣಿಗೆ ಬಂದಾಗ ನನ್ನ ಮತಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವರಿಗೆ ಇವತ್ತು ಬಂಜಾರ ಸಮಾಜ ನನ್ನ ಮತಕ್ಷೇತ್ರದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಜಾಸ್ತಿ ಇದೆ, ತಾವು ಅನೌನ್ಸ್ ಮಾಡಬೇಕು ಅಂತೇಳಿ ನಿಡೋಣಿ ಗ್ರಾಮದಲ್ಲಿ ಸಂತ ಸೇವಾಲಾಲರ ಜಯಂತಿಯನ್ನ ರಾಜ್ಯ ಮಟ್ಟದಲ್ಲಿ ಆಗಬೇಕು ಘೋಷಣೆ ಮಾಡಿ ನಾನು ಭಾಗ್ಯ ಅಂತ ನಾನು ತಿಳ್ಕೊತೀನಿ ಅದನ್ನು. ಇವತ್ತು ಅದಲ್ಲದೆ ನಾನು ಬೃಹತ್ ನೀರಾವರಿ ಸಚಿವನಾಗಿದ್ದಾಗ ಬಹುಶಃ ಎಲ್ಲಾ ಕಡೆನೂ ಕೂಡ SC STP ಫಂಡ್ನಲ್ಲಿ ಪ್ರತಿಯೊಂದು ತಾಂಡಕ್ಕೂ ಕೂಡ ಇವತ್ತು ಸಹ ಇವತ್ತು 1-1 ಕೋಟಿ 50 ಲಕ್ಷ, 25 ಲಕ್ಷ ಇವತ್ತು ದೇವಸ್ಥಾನದಲ್ಲಿ ಅನುದಾನ ಕೊಟ್ಟು ಇವತ್ತು ನೂರಾರು ಕೋಟಿ ರೂಪಾಯಿ ಅನುದಾನವನ್ನ ಬಹುಶಃ ಯಾವುದೇ ಒಂದು ಜಿಲ್ಲೆಯಲ್ಲಿ ಆಗಿಲ್ಲ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇವತ್ತು ನಾವು ಮಾಡಿದ್ದೀವಿ. ಅಷ್ಟೇ ಅಲ್ಲ, ಇವತ್ತು ಸಹ ಹಾಮೂಲಾಲ್ ದೇವಸ್ಥಾನ ರಾಷ್ಟ್ರೀಯ ಹೆದ್ದಾರಿ ಮಾಡುವಾಗ, ರೋಡ್ ಅಗಲೀಕರಣ ಮಾಡುವ ಹೊತ್ತಿಗೆ, ಹೈವೇ ಮಾಡುವ ಸಂದರ್ಭದಲ್ಲಿ ಹಾಮೂಲಾಲ್ ದೇವಸ್ಥಾನವನ್ನ ಇವತ್ತು ತೆಗೆದು ರಸ್ತೆ ಬದಿಗಿಡುವಂತಹದ್ದು ನಮ್ಮ ಬಾಳ್ವೆ ಆಗಿತ್ತಿಲ್ಲಿ. ಆ ಸಂದರ್ಭದಲ್ಲಿ ಎಲ್ಲಾ ಪೂಜ್ಯರು ಎಲ್ಲರೂ ಕೂಡ ಇವರೆಲ್ಲರಿಗಿಂತ ಜಾಸ್ತಿ ನಮಗೂ ಮನಸ್ಸು ಕಾಡ್ತಾ ಇತ್ತು ಹಾಮೂಲಾಲರ. ಯಾಕಂದ್ರೆ ಧನಸಿಂಗ್ ಮಹಾರಾಜ್ ಇದ್ದಾರೆ, ಇವತ್ತು ನಮ್ಮ ಜಗರು ಮಹಾರಾಜರು ಇಲ್ಲ. ಬಹಳಷ್ಟು ಜನ ಹಾಮೂಲಾಲರ ದೇವಸ್ಥಾನ ಈ ಕಡೆ ಬಾಜು ಇಟ್ಟಿದ್ದೀವಿ ಅಂತೇಳಿ.
ಇವತ್ತು PLD ಸಂಸ್ಥೆಯ ಸುಮಾರು 10,000 ಸ್ಕ್ವೇರ್ ಫೀಟ್ ಅಂದ್ರೆ ಇವತ್ತು 10 ಕೋಟಿ ರೂಪಾಯಿ ಆಗ್ತದೆ. 10 ಕೋಟಿ ರೂಪಾಯಿ ಜಾಗ ಕೊಟ್ಟು ಇವತ್ತು 3.5 ಕೋಟಿ ರೂಪಾಯಿ ಖರ್ಚು ಮಾಡಿ ಹಾಮುಲಾಲ್ರ ದೇವಸ್ಥಾನ ಇವತ್ತು ಮತ್ತೆ ನಿರ್ಮಾಣ ಮಾಡಿದ್ವಿ. ಇವತ್ತು ಸೇವಾಲಾಲ್ ಭವನ, ಕಾರಣಾಂತರಗಳಿಂದ ಸೇವಾಲಾಲ್ ಭವನ ಇವತ್ತು ಸಹ ಅದು ಮಾರಾಟ ಮಾಡಲಾಗಿತ್ತು. ವಾಪಸ್ ಜಾಗವನ್ನ 65 ಲಕ್ಷ ರೂಪಾಯಿ ಕೊಟ್ಟು ಖರೀದಿ ಮಾಡಿ ಇವತ್ತು ಅಲ್ಲಿ ಮತ್ತೆ 3 ಕೋಟಿ ರೂಪಾಯಿ ಕೊಟ್ಟು ಇವತ್ತು ಸಹ ಸೇವಾಲಾಲ್ ಭವನವನ್ನು ತುರುಸು ನಾವು ಮಾಡ್ಕಟ್ಟಿದ್ದೀವಿ. ಆ ಸಂದರ್ಭದಲ್ಲಿ ಎಲ್ಲರ ಆಶೆ ಏನಾಗಿತ್ತು, ನನ್ನ ಹೆಸರನ್ನು ಇಡಬೇಕು ಅಂತೇಳಿ ನಮ್ಮ DL Chavan ಅವರು ಮತ್ತು ಎಲ್ಲರೂ ಕೂಡ ತುರುಸು ನಿರ್ಣಯ ಮಾಡಿದರು. ಆದ್ರೆ ಬಹುಶಃ ನನ್ನ ಭಾಗ್ಯ, ರಾಮರಾವ್ ಮಹಾರಾಜರು ಅದ ಕಾರ್ಯಕ್ರಮ ಆಗೋಕ್ಕಿಂತ ಮುಂಚೆ ಬಹುಶಃ ಒಂದು 3 ತಿಂಗಳ ಹಿಂದೆ ನಮ್ಮ ಮನೆಗೆ ಬಂದಿದ್ರು, ನನಗೆ ಆಶೀರ್ವಾದ ಮಾಡಿದ್ರು ರಾಮರಾವ್ ಮಹಾರಾಜರು. ನಾನು ಹೇಳಿದ ನನ್ನ ಹೆಸರನ್ನ ನಾನು ಇದನ್ನು ಕೂಡ ನಾನು ಸರಿಸ್ಲಿಕ್ಕೆ ಹೋಗ್ಲಿಲ್ಲ. ರಾಮರಾವ್ ಮಹಾರಾಜರ ಗುರುತು ಇವತ್ತು ಸಹ ನಮ್ಮ ಜಿಲ್ಲೆಯಲ್ಲಿ ಇರಬೇಕು, ಅದನ್ನ ರಾಮರಾವ್ ಮಹಾರಾಜರ ಹೆಸರಲ್ಲಿ ಇವತ್ತು ಸಹ ಮಾಡಬೇಕು ಅಂತೇಳಿ ಆ ಭವನವನ್ನ ರಾಮರಾವ್ ಮಹಾರಾಜರ ಹೆಸರಲ್ಲಿ ಇಡ್ಲಿಕ್ಕೆ ಇವತ್ತು ಸಹ ಮಾಡಿದೆ. ಇವತ್ತು ಬಂಜಾರ ಸಮಾಜ ಬಹುಶಃ ನಾವು ನೆನೆಸ್ಬೇಕಾಗ್ತದೆ ಇವತ್ತು ಸಹ KT Rathod ಅವ್ರನ್ನ, ಎಲ್ಲಾರ ನಾಯಕ್ ಅವ್ರನ್ನ. ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಎಲ್ಲಾದ್ರೂ ಕೂಡ ಇವತ್ತು ಸಹ SC ಅಲ್ಲಿ ಇವತ್ತು ಸಹ ಇರಬೇಕಾಗಿದ್ರೆ ಅದಕ್ಕೆ ಅವರು ಕಾರಣೀಕರ್ತರು ಇವತ್ತು ಸಹ ಈ ಸಮಾಜದ ಬೆಳವಣಿಗೆ ಆಗ್ಲಿಕ್ಕೆ. ಬೇರೆ ಕಡೆ आप आया यहाँ पे महाराष्ट्र में बैकवर्ड ट्राइब है ना क्या? हाँ? ಹೌದು, ಡಿನೋಟಿಫೈಡ್ ಟ್ರೈಬ್ ಅಂತಿದೆ. ಆದ್ರೆ SC ಅಲ್ಲಿ ಇರುವಂತದ್ದು ನಮ್ಮ ಇವತ್ತು ಸಹ ರಾಜ್ಯದಲ್ಲಿ ಮಾತ್ರ ಇವತ್ತು ಸಹ, ಬೇರೆ ಯಾವ ರಾಜ್ಯದಲ್ಲಿ ಕೂಡ ಇಲ್ಲ. ಸೇವಾಲಾಲ್ ಸರ್ಕಲ್ ನಂದಲ್ಲಪ್ಪ, ಸುನಿಲ್ ಗೌಡ್ರದ್ದು, ಅದು ಆ ಕಡೆ ಅದು ನಮ್ಮ ಡಿಪಾರ್ಟ್ಮೆಂಟ್ ಅಂತ. ಅವ್ರು ಭಾಷಣ ಮಾಡುದು ಈಗ. ನಾವು ಮಾಡಿದ್ ನಾವು ಹೇಳ್ಬೇಕು, ಅವ್ರು ಮಾಡಿದ್ ನಾಯಕ. ಆ? ಇವತ್ತು ಬಹಳ ಹೆಮ್ಮೆ ಅನಿಸ್ತದೆ. ಬಹಳ ಮಂದಿಗೆ ಇಲ್ಲಿ ಮ್ಯಾಲ ಗೊತ್ತಿಲ್ಲ, ನಾ ಹೇಳಬಾರ್ದಿಲ್ಲಿ. ಇವತ್ತ ಬಂಜಾರ ಕಸೂತಿ ಅಂತ ಹೇಳಿ ಒಂದು NGO ಅನ್ನ ನನ್ನ ಧರ್ಮಪತ್ನಿ ಆಶಾ ಅವರು ಸಹ, ಆಶಾ ಪಾಟೀಲ್ ಅವರು ಸಹ ಬಂಜಾರ ಕಸೂತಿ ಅಂತ ಹೇಳಿ ಬಂಜಾರ ಕಲೆಯನ್ನ ಸಂಸ್ಕರಣೆ ಸಂರಕ್ಷಣೆ ಮಾಡ್ಬೇಕು. ಅದು ಟ್ರಸ್ಟ್, ಅದು ವ್ಯಾಪಾರ ಅಲ್ಲ. ಅದನ್ನ ಮಾಡುವ ಮೂಲಕ.